ಹಲೋ ನಮಸ್ತೆ, ವರ್ಕ್ ಫ್ರಮ್ ಹೋಮ್ ಚಾನಲಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಶರ್ಟ್ನ ಹೇಗೆ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೆ. ಈಗ ಅದೇ ಶರ್ಟ್ನ ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಇದು ಈಸಿಯಾಗಿದೆ ಸ್ಟಿಚ್ ಮಾಡೋದು, ಶರ್ಟು ಬೇಗ ಹೊಲಿಬೋದು. ಇಲ್ಲಿ ಮೊದಲು ನಾನು ಎರಡು ಸ್ಲೀವ್ ತೊಗೊಂಡಿದ್ದೀನಿ. ಅದು 1 ಇಂಚ್, 1 ಅಥವಾ 1.25 ಇಂಚಲ್ಲಿ ನಾನು ಫೋಲ್ಡ್ ಮಾಡಿ ಮಡಚಿ ಹೊಲ್ಕೊಳ್ತೀನಿ. ಶರ್ಟಿಗೆ ಯಾವಾಗಲೂ ಇಷ್ಟು ಅಗಲ ಮಡಚಿ ಹೊಲಿದ್ರೆ ಅದು ಚೆನ್ನಾಗಿರುತ್ತೆ. ಎರಡು ಸ್ಲೀವನ್ನ ಮಡಚಿ ಹೊಲಿದಿಟ್ಕೊಳ್ತೀನಿ. ನೆಕ್ಸ್ಟ್ ಬಂದು ಬ್ಯಾಕ್ ಪಾರ್ಟ್ ತೊಗೋಬೇಕು. ಮತ್ತು ಅದಕ್ಕೆ ಎರಡು ಶೋಲ್ಡರು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ತೊಗೊಂಡಿಟ್ಕೊಳ್ತೀನಿ. ಈಗ ಬ್ಯಾಕ್ ಪೀಸ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಶೋಲ್ಡರಲ್ಲಿ ಮಧ್ಯದಲ್ಲಿ ಮಾರ್ಕ್ ಮಾಡಿಕೊಂಡು ಕತ್ತರಿಯಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದನ್ನು ಓಪನ್ ಮಾಡಿ ಮೇಲೊಂದು ಕೆಳಭಾಗದಲ್ಲಿ ಶೋಲ್ಡರ್ ಪೀಸ್ನ ಇಟ್ಕೊಳ್ಬೇಕು. ಸರಿ ಸಮಾನವಾಗಿ ಇಟ್ಕೊಳ್ಬೇಕು. ಸೆಂಟ್ರಲ್ ಬರಬೇಕದು ಕರೆಕ್ಟಾಗಿ ಸೆಂಟ್ರ್ ಭಾಗದಲ್ಲಿ ಸೆಂಟ್ರ್ ಶೋಲ್ಡರ್ ಬರಬೇಕು. ಈಗ ಹಿಂದೆ ಮುಂದೆ ಶೋಲ್ಡರ್ ಪೀಸ್ ಇಟ್ಕೊಂಡು ಈಗ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಒಂದು ಸ್ಟಿಚ್ ಹಾಕಿದ್ರೆ ಸಾಕು. ಈ ಸ್ಟಿಚ್ ಹಾಕಿದ್ಮೇಲೆ ಅದನ್ನು ಕ್ಲೀನಾಗಿ ಹಿಂದೆ ಮುಂದೆ ಎರಡೂ ಕಡೆಯೂ ನಾವು ಉಗುರಲ್ಲಿ ಸ್ವಲ್ಪ ಈ ರೀತಿ ಎಳೆದ್ರೆ ಅದು ಸ್ವಲ್ಪ ನೀಟಾಗಿ ಅಯನ್ ಥರ ಆಗಿ ಕ್ಲೀನಾಗಿ ಕುತ್ಕೊಂಬಿಡುತ್ತೆ ಸ್ಟಿಚ್ಚಸ್ಸು. ಈಗ ಎರಡೂ ಕಡೆ ಮಾರ್ಕ್ ಮಾಡಿದ್ದೀನಿ, ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಇವಾಗ ಫ್ರಂಟ್ ಪೀಸ್ ತೊಗೊಳ್ಬೇಕು. ಫ್ರಂಟ್ ಪೀಸಲ್ಲಿ ನಾವು ಬಟನ್ಗೆ ಅಂತ ಫೋಲ್ಡ್ ಮಾಡಿ ಇಟ್ಕೊಳ್ತೀವಲ್ಲ, ಅಲ್ಲಿ ನಾವು ಒಂದು ಸ್ವಲ್ಪ ಮೇಲ್ಭಾಗ ಮಾತ್ರ ಕಾಲರ್ ಒಳಗಡೆನೆ ಸ್ವಲ್ಪ ಸ್ಟಿಚ್ ಹಾಕಬೇಕು. ಅಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋಬೇಕು. ಅದು ಆ ಕಡೆ ಈ ಕಡೆ ಅಗಲಬಾರ್ದು ಅನ್ನೋದಕ್ಕೋಸ್ಕರ ಸ್ಟಿಚ್ ಹಾಕೋಬೇಕು. ಈ ರೀತಿ ಸ್ಟಿಚ್ ಆದಮೇಲೆ ನಾವು ಶೋಲ್ಡರು ಹೊಲಿದಿಟ್ಕೊಂಡಿದ್ದೀವಲ್ಲ ಹಿಂಭಾಗದ್ದು, ಮುಂಭಾಗದ ಒಂದು ಭಾಗ ಹಿಡ್ಕೋಬೇಕು. ಹಿಡ್ಕೊಂಡು ಒಂದು ಶೋಲ್ಡರ್ಗೆ ಈ ಹಿಂಭಾಗನೂ ಮತ್ತು ಮುಂಭಾಗ ಸೇರಿ ಸ್ವಲ್ಪ ರೋಲ್ ಮಾಡಿ ಇಟ್ಕೊಂಡು ಇನ್ನೊಂದು ಪೀಸ್ ಇರುತ್ತಲ್ಲ ಅದನ್ನು ನಾವು ತಿರುಗಿಸ್ಕೊಂಡು ಒಂದು ಸ್ಟ್ರೇಟಾಗಿ ಸ್ಟಿಚ್ ಹಾಕಬೇಕು. ಅದು shoulder joint. Back side full length shoulder, front ಭಾಗದಲ್ಲಿ ಎರಡು ಫ್ರಂಟಲ್ಲಿ ಎರಡು ಪೀಸ್ ಓಪನ್ ಆಗಿರುತ್ತಲ್ಲ, ಆ ಮೇಲೊಂದು ಆ ಕಡೆ ಒಂದು ಈ ಕಡೆ ಒಂದು ಎರಡು ಶೋಲ್ಡ್ರನ್ನ ಜಾಯಿಂಟ್ ಮಾಡ್ಕೋಬೇಕು. ಈಗ ಒಂದು ಶೋಲ್ಡ್ರ್ ಜಾಯಿಂಟ್ ಆಯಿತು. ಈಗ ಇನ್ನೊಂದು ಕಡೆ ಶೋಲ್ಡ್ರು ಲೆಫ್ಟ್ ಮತ್ತು ರೈಟ್ ಸೈಡಲ್ಲಿ. ಈಗ ಇದನ್ನು ಅದೇ ಥರ ಫ್ರಂಟ್ ಪೀಸ್ನ ಫೋಲ್ಡ್ ಮಾಡಿಟ್ಕೊಂಡು ಆಲ್ರೆಡಿ ಬ್ಯಾಕ್ ಒಳಗಡೆ ಇರುತ್ತೆ. ಈಗ ಇನ್ನೊಂದು ಶೋಲ್ಡರ್ ಈ ಕಡೆಯಿಂದ ನೆಕ್ ಸೈಡಿಂದ ಬರುತ್ತೆ, ಅದು ಜಾಯಿಂಟ್ ಮಾಡೋದು. ಇದು ಸ್ವಲ್ಪ ಕಷ್ಟ ಆಗುತ್ತೆ ಹೊಲಿಯೋದು, ಅಂದರೆ ಮೂರು ಇಟ್ಕೊಳ್ಳೋಕ್ಕಾಗೋದಿಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಸ್ಟಿಚ್ ಹಾಕ್ಕೊಂಡು ನಾವು ಮಿಷಿನಲ್ಲಿ ಸ್ಟಿಕ್ ಮಾಡಿಕೊಂಡ್ರೆ ಇನ್ನು ಉಳಿದಿದ್ದು ಕ್ಲೀನಾಗಿ ನಿಧಾನಕ್ಕೆ ಹಾಕ್ಕೊಳ್ಬೇಕು. ಈಗ ನೋಡಿ ಒಳಗಡೆ ಇದೆ ಎಲ್ಲ, ಹಿಂಭಾಗ ಮುಂಭಾಗ. ಈಗ ಶೋಲ್ಡರ್ ಮಾತ್ರ ಕಾಣಿಸ್ತಾ ಇದೆ. ಇವಾಗ ಅದನ್ನು ಒಳಗಡೆಯಿಂದ ನಾವು ತಕ್ಕೊಳ್ಬೇಕು. ಇದು ಹೇಗೆ ಅಂದರೆ ನಾವು ಬ್ಲೌಸ್ ಪೀಸ್ ಪಟ್ಟಿ ಹೊಲ್ಕೊಳ್ತೀವಲ್ಲ, ಸ್ಟಿಚ್ ಕಾಣ್ದಲ್ಲಿರೋ ಥರ ಆ ರೀತಿ ಹೊಲಿಯೋದು ಇದು. ಇವಾಗ ನೋಡಿ ಹಿಂದೆ ಮುಂದೆ ಶೋಲ್ಡರ್ ಇದೆ.
ಜಾಯಿಂಟ್ ಮಾಡೋದು ಎರಡು ಸ್ಟಿಚ್ಚು ಒಳಗಡೆ ಹೋಗಿದೆ. ಫ್ರಂಟ್ ಭಾಗ ಎರಡು, ಬ್ಯಾಕ್ ಒಂದು ಸೈಡ್. ಇವಾಗ ನಾವು ಶೋಲ್ಡರ್ನ ನೆಕ್ ಸೈಡಲ್ಲಿ 1.5 ಇಂಚಷ್ಟು ಸ್ವಲ್ಪ ಫೋಲ್ಡ್ ಮಾಡಿ ಮಾರ್ಕ್ ಇದು ಮಾಡ್ಕೋಬೇಕು. ಬರ್ತಾ ಬರ್ತಾ ಶೋಲ್ಡರ್ಲಿ ಒಂದು 3/4 ಇಂಚಷ್ಟು ಇದರಲ್ಲಿ ಲೆವೆಲಲ್ಲಿ ಬರುತ್ತೆ. ಅದೇ ಮಧ್ಯಭಾಗ. ಆ ಮಧ್ಯಭಾಗ ಮಾರ್ಕ್ ಮಾಡ್ಕೊಂಡ್ಮೇಲೆ ಈಗ ನಾವು ಸ್ಲೀವ್ ಜಾಯಿಂಟ್ ಮಾಡ್ಕೋಬೇಕು. ಸ್ಲೀವ್ನು ಮಧ್ಯಭಾಗನ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಗೇ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಈಗ ಸ್ಟಿಚ್ ಮಾಡಬೇಕಾದ್ರೆ ಮುಂಭಾಗದ ಶೇಪ್ ನಾನು ಯಾವತ್ತು ಕಟ್ ಮಾಡ್ಕೊಳ್ಬೇಕಾದ್ರೆ ನಾನು ಕಟ್ ಮಾಡ್ಕೊಳ್ಳಲ್ಲ, ಶೇಪ್ ಕಟ್ ಮಾಡ್ಕೊಳ್ಳಲ್ಲ. ಈಗ ನಾನು ಹೊಲಿಬೇಕಾದ್ರೆ ಮುಂಭಾಗ ಶೇಪು ಕಟ್ ಮಾಡ್ಕೊಳ್ತೀನಿ. ಇವಾಗ ನಾನು ಮಧ್ಯಭಾಗದಿಂದ ನಾನು ಮಾರ್ಕ್ ಮಾಡ್ಕೊಂಡು ಬಂದಲ್ಲ, ಅಲ್ಲಿಂದ ನಾನು ಜಾಯಿಂಟ್ ಮಾಡ್ಕೊಳ್ತೀನಿ. ಇವಾಗ ಎರಡೂ ಭಾಗದ್ದು ಸ್ಲೀವ್ ಜಾಯಿಂಟ್ ಆಯಿತು. ಈಗ ಎಕ್ಸ್ಟ್ರಾ ಉಳಿದಿರೋ ಸ್ವಲ್ಪ ಉಳಿದಿರುತ್ತೆ, ಅದನ್ನು ನಾನು ಕ್ಲೀನಾಗಿ ಕಟ್ ಮಾಡ್ಕೊಂಡು ತೊಗೊಳ್ತೀನಿ. ಈಗ ನಾನು ಸ್ಲೀವ್ ಬಂದು ಅಂದಾಜು ಮೇಲೆ ಇಟ್ಟಿರ್ತೀರಲ್ಲ, ಹಾಗಾಗಿ ಒಂಚೂರು ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ, ಕಮ್ಮಿ ಆಗಬಾರ್ದು. ಈಗ ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡ್ಕೊಳ್ತೀನಿ. ಇವಾಗ ನಾನು ಒಂಚೂರು ಎಳೆದು ನೋಡ್ತೀನಿ, ಯಾಕಂದರೆ ಸ್ವಲ್ಪ ಸ್ಲೀವ್ ಸ್ವಲ್ಪ ಎಳೆದು ಹೊಲಿದ್ರೆ ಅದು ಸ್ವಲ್ಪ ಸ್ಟಿಚ್ ಬಿಚ್ಚೋಗುತ್ತೆ. ಹಾಗಾಗಿ ನಾನು ಎಳೆದು ನೋಡ್ತೀನಿ, ಅಕಸ್ಮಾತ್ ಸ್ಟಿಚ್ ಬಿಚ್ಚೋದ್ರೆ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ತೀನಿ. ಈಗ ಕಾಲರ್ನ ಈಗ ಕಟ್ ಮಾಡಬೇಕು. ಕಾಲರ್ ಪೀಸ್ನ ಈಗ ಅಳತೆಯಲ್ಲಿ ಎಷ್ಟು ಉದ್ದ ಕಾಲರ್ ಇದೆಯೋ ಅಷ್ಟು ಉದ್ದನ ಅಳತೆ ಮಾಡ್ಕೊಳ್ತೀನಿ. ಎಕ್ಸ್ಟ್ರಾ 1 ಇಂಚು, ಇದು ಒಂದೊಂದು ಇಂಚ್ ಎಕ್ಸ್ಟ್ರಾ ಸ್ವಲ್ಪ ದೊಡ್ಡದು ಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಕಾಲರ್ನು 1 ಇಂಚು ನಾನು ಎಕ್ಸ್ಟ್ರಾ ತೊಗೊಳ್ತೀನಿ. 17 ಇಂಚಿದೆ ಲೆಂತು. ಇವಾಗ ನಾನು ಹೊಲ್ದಿದ್ದು ಎಷ್ಟು ಬಂದಿದೆ ಅಂತ ನಾನು ಅಳತೆ ಮಾಡಿ ನೋಡ್ಕೊಳ್ತೀನಿ. ಇವಾಗ 17 ಇಂಚಿದೆ, ನಾನು 18 ಇಂಚು ಲೆಂತ್ ಇಟ್ಕೊಂಡು ನಾನು ಕಾಲರ್ ಲೆಂತ್ನ ಮಾರ್ಕ್ ಮಾಡ್ಕೊಳ್ತೀನಿ. ಈಗ ಕಾಲರ್ ಲೆಂತ್ 17ಕ್ಕೆ 18 ಇಟ್ಕೊಂಡಿದ್ದೀನಿ, ಆ ಕಡೆ ಈ ಕಡೆ ಸ್ಟಿಚ್ಚಿಗೋಸ್ಕರ. ಈಗ ವಿಡ್ತ್ ಅಂದರೆ ಅಗಲ ಎಷ್ಟು ಬೇಕು ಅನ್ನೋದನ್ನು ಅಳತೆ ಮಾಡ್ಕೊಳ್ತೀನಿ. ಇವಾಗ ನಾನು ಅಗಲ ಬಂದು ಈ ತುದಿ ಕಾಲರಲ್ಲಿ ನಾನು ಅಳತೆ ಮಾಡ್ಕೊಳ್ತೀನಿ, ಯಾಕಂದರೆ ಅಲ್ಲಿ ಸ್ವಲ್ಪ ಜಾಸ್ತಿ ಅಗಲ ಇರುತ್ತೆ ಕಾಲರು, ಸೆಂಟ್ರ್ ಭಾಗದಲ್ಲಿ ಕಡಿಮೆ ಇರುತ್ತೆ. ಹಾಗಾಗಿ ಕಾಲರ್ ತುದಿ ಭಾಗದಲ್ಲಿ ನನಗೆ ಇವಾಗ ಅಲ್ಲಿ 5 ಇತ್ತು, ನಾನಿಲ್ಲಿ 6 ಇಂಚ್ ಇಟ್ಕೊಳ್ತಿದ್ದೀನಿ ಸ್ಟಿಚಸ್ಗೋಸ್ಕರ. ಈಗ ನಾನು 6 ಇಂಚನ್ನ ಮಾರ್ಕ್ ಮಾಡಿಕೊಂಡು ಅದನ್ನು ಡಬಲ್ ಅಲ್ಲಿ ನಾನು ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ಒಳಗಡೆ ನಾನು ಇಲ್ಲಿ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಬೇಕು. ಶರ್ಟ್ ಕಾಲರೆಲ್ಲ ಯಾವಾಗಲೂ ಕ್ಯಾನ್ವಾಸ್ ಹಾಕಿ, ಗಮ್ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದು. ಇವಾಗ ನಾನು ಬಟ್ಟೆ ಮೇಲೆ ಫಸ್ಟ್ ಕಟ್ ಮಾಡ್ಕೊಳ್ತೀನಿ. ಇವಾಗ ನಾನು ಕಾಲರ್ ಕಟ್ ಮಾಡಬೇಕಾದ್ರೆ ನಾನು 1.5 ಇಂಚು ಬಿಟ್ಟು ನಾನು ಅಳತೆ ಮಾಡ್ಕೊಳ್ತೀನಿ, ಯಾಕಂದರೆ ಕಾಲರ್ ಕಟ್ ಮಾಡೋ ರೀತಿಯೇ ಹೀಗೇ. ಈಗ ಲೆಂತ್ 18 ಇಂಚು, ಆ ಕಡೆ 1.5 ಈ ಕಡೆ 1.5 ಬಿಟ್ಟು ನಾನು ಕಟ್ ಮಾಡಿ ತಕ್ಕೊಳ್ತೀನಿ.
ಈ ಕಾಲರ್ ಪೀಸ್ನ ತೆಗೆದು ಇವಾಗ ಇದನ್ನು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ತೀನಿ. ಆವಾಗ 1/4 ಭಾಗ ಆಯಿತು. ಆದರೆ ಕಾಲು ಭಾಗ ಮಾತ್ರ ನಾನು ಮಾರ್ಕ್ ಮಾಡಿಕೊಂಡ್ರೆ ಕ್ಲೀನಾಗಿ ಹರಡಿಸಿದ್ರೆ ಹಾಫ್ ಭಾಗ ಬರುತ್ತೆ. ಇವಾಗ ನಾನು 1.5 ಇಂಚು ಕೆಳಗಡೆ ನಾನು ಮಾರ್ಕ್ ಮಾಡಿಕೊಂಡೆ. ಇಲ್ಲಿ ನಾನು ಮೇಲ್ಭಾಗದಲ್ಲಿ 2 ಇಂಚ್ ಮಾರ್ಕ್ ಮಾಡಿಕೊಂಡೆ, ಮತ್ತು ಒಳಗಡೆ 3/4 ಇಂಚ್ ಮಾರ್ಕ್ ಮಾಡಿಕೊಂಡು, ಈಗ 3/4 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿಗೆ ನಾನು ಮೇಲ್ಗಡೆ 3 ಇಂಚ್ ಮಾರ್ಕ್ ಮಾಡಿಕೊಂಡು 3 ಇಂಚ್ ಮಾರ್ಕ್ ಮಾಡಿಕೊಂಡು ಇವಾಗ ನಾನು ಅಲ್ಲಿಂದ ಒಂದು 3/4 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಇವಾಗ ನಾನೊಂದು ಕ್ರಾಸ್ ಹಾಕ್ಕೊಳ್ತೀನಿ. ಇವಾಗ ಮೇಲ್ ಕಾಲರ್ ಅದು, ಇವಾಗ ಇದು ಟೈ ಕಾಲರು. ಇಲ್ಲಿ ಇವಾಗ ನಾನು ಇದು 2 ಇಂಚ್ ಇಟ್ಕೊಳ್ತೀನಿ, ಇದು ಟೈ ಕಾಲರು. ಇಲ್ಲಿ ಹಾಫ್ ಇಂಚ್ ಇಟ್ಕೊಂಡು ಇಲ್ಲಿ ಸ್ವಲ್ಪ ಕ್ರಾಸಾಗಿ ಮೇಲ್ ತಗೊಳ್ತೀನಿ. ಇಲ್ಲಿ ಇವಾಗ ಮೇಲ್ಗಡೆ ಮಧ್ಯದಲ್ಲಿ ಅಲ್ಲೂ ಹಾಫ್ ಇಂಚ್ ಇಟ್ಕೊಂಡು ಅಲ್ಲೂ ನಾನು ಕ್ರಾಸಾಗಿ ಇಟ್ಕೊಳ್ತೀನಿ. ಇವಾಗ ನಾನು ಕಟ್ ಮಾಡ್ಕೊಳ್ತೀನಿ. ಇದು ಶೇಪ್ಗೋಸ್ಕರ, ಮೇಲ್ಗಡೆ ಶೇಪುಗೋಸ್ಕರ ಹಾಫ್ ಇಂಚ್ ಇಟ್ಟು ಕಟ್ ಮಾಡಿಕೊಂಡೆ. ಇಲ್ಲಿ ಕಾಲರು ಮೇಲ್ಭಾಗ, ಈಗ ಟೈ ಬೆಲ್ಟ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಕೆಳಗಡೆ ಭಾಗ ಒಂದು ಹಾಫ್ ಇಂಚ್ ಕಟ್ ಮಾಡ್ಕೊಂಡು ಶೇಪ್ ತಗೊಳ್ತೀನಿ. ಈಗ ಇಲ್ಲೊಂದು ಚೂರು ಒಂದು ಕಾಲು ಭಾಗದಲ್ಲಿ ಕ್ರಾಸಲ್ಲಿ ಕಟ್ ಮಾಡ್ಕೊಳ್ತೀನಿ. ಇಷ್ಟೇ ಕಾಲರು, ಇಷ್ಟೇ ಕಾಲರು. ಈಗ 2 ಇಂಚು ಇದು ಸಪ್ರೇಟಾಗೂ ಮಾಡ್ಬೋದು, ಇಲ್ಲ ಜಾಯಿಂಟಾಗೂ ಹೊಲಿಬೋದು. ಇದು ಲೇಡೀಸ್ ಶರ್ಟ್ ಅಲ್ಲ, ಹಾಗಾಗಿ ನಾನು ಹಾಗೆ ಒಂದೇ ಎರಡು ಮೇಲೆ ಕೆಳಗೆ ಎರಡು ಒಂದೇ ಇರೋ ಹಾಗೆ ಹೊಲ್ಕೊಳ್ತೀನಿ. ನಾನು ಕಟ್ ಮಾಡ್ಕೊಳ್ಳಲ್ಲ, ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಕೆಲಸ. ಇದು ಲೇಡೀಸ್ ಶರ್ಟ್ ಅಲ್ಲ, ಹಾಗಾಗಿ ನಾನು ಗರ್ಲ್ಸ್ ಶರ್ಟ್ ಅಲ್ಲ, ಹಾಗಾಗಿ ನಾನು ಹೀಗೆ ಹೊಲ್ಕೊತಾ ಇದ್ದೀನಿ. ಇವಾಗ ಎರಡು ಪೀಸ್ನ ಇಟ್ಕೊಂಡಿದ್ದೀನಿ, ಕೆಳಗಡೆ ಕ್ಯಾನ್ವಾಸ್ ಇಟ್ಕೊಂಡಿದ್ದೀನಿ. ಈಗ ಕ್ಯಾನ್ವಾಸ್ ಕೆಳಗಡೆ ಇಟ್ಕೊಂಡಿದ್ದೀನಿ, ಹಾಗೆ ಮೇಲ್ಗಡೆನೇ ನಾನು ಹೇಗೆ ಕಟ್ ಮಾಡಿದ್ದೀನೋ ಹಾಗೆಯೇ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಸುತ್ತಲೂ ಸ್ಟಿಚ್ ಹಾಕ್ಕೊಂಡು ಬರಬೇಕಾದ್ರೆ ಈ ಕಾರ್ನರಲ್ಲಿ ನಾನು ಈ ದಾರನ ಎರಡೆಳೆ ದಾರ, ನಾಲ್ಕೆಳೆ ದಾರ ಮಾಡಿಕೊಂಡು ಅದನ್ನು ಸೂಜಿನ ಮೇಲೆ ಎತ್ತಿ ಮಧ್ಯದಲ್ಲಿ ಎರಡು ಕಾಲರ್ ಮಧ್ಯದಲ್ಲಿ ಈ ದಾರನ ಇಡ್ತೀನಿ. ಇಳಿದ್ಬಿಟ್ಟು ಸೂಜಿನ ತೆಗೆದು ಮತ್ತೆ ಕೆಳಗಡೆ ಬಿಡ್ತೀನಿ. ಆವಾಗ ದಾರ ಸಿಗಾಕ್ಕೊಳ್ಳುತ್ತೆ. ಆ ಎರಡೂ ದಾರನ ಕಾಲರ್ ಒಳಗಡೆ ಹಾಕ್ಕೊಳ್ತೀನಿ. ಒಳಗಡೆ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಈಗ ಇನ್ನೊಂದು ಸೈಡ್ ಕಾರ್ನರಲ್ಲಿ ತೋರಿಸ್ತೀನಿ.
ಇವಾಗ ನಾನು ಅದೇ ಥರನೇ ನಾನು 4 ಎಳೆ ದಾರನ ಇಟ್ಕೊಳ್ತೀನಿ. ಅದನ್ನು ಇವಾಗ ನೋಡಿ ಓಪನ್ ಮಾಡಿ, ಸೂಜಿ ಒಳಗಡೆನೇ ಇರುತ್ತೆ, ಓಪನ್ ಮಾಡಿ ಎರಡು ಕಾಲರ್ ಮಧ್ಯದಲ್ಲಿ ಇಟ್ಕೊಂಡು ಸೂಜಿ ಒಳಗಡೆ ಹಾಕಿ ದಾರ ಸಿಗಾಕೊಳ್ಳೋಕ್ಕೋಸ್ಕರ ಸೂಜಿ ಒಳಗಡೆ ಹಾಕ್ಕೊಳ್ತೀನಿ. ಇವಾಗ ನೋಡಿ ಈ ದಾರನ ಎರಡು ಕಾಲರ್ ಮಧ್ಯದಲ್ಲಿ ಒಳಗಡೆ ಹಾಕ್ಕೊಳ್ತೀನಿ. ಇವಾಗ ಕಂಟಿನ್ಯೂಸ್ ಆಗಿ ಹೇಗೆ ಸ್ಟಿಚ್ ಮಾಡಬೇಕು ಹಾಗೆ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಈಗ ಆಯಿತು ಕಾಲರು ಸ್ಟಿಚ್ ಮಾಡಿ. ಇವಾಗ ನಾನು ಎಕ್ಸ್ಟ್ರಾ ಇರೋ ಬಟ್ಟೆ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಈಗ ಕಟ್ ಮಾಡಿ ಆಗಿದ್ಮೇಲೆ ಈ ಕಾಲರ್ ತುದಿ ಬರುತ್ತಲ್ಲ, ಅಲ್ಲಿ ನಾನು ಸ್ವಲ್ಪ ಕಚ್ಚು ಹಾಕ್ಕೊಳ್ತೀನಿ. ಇಲ್ಲಿ ನಾನು ಸ್ವಲ್ಪ ತುದಿ ಸ್ಟಿಚ್ ತನಕ ನಾನು ಕಟ್ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಕಾಲರು ಕಟ್ಟಾಗಲ್ಲ. ಈಗ ನಾನು ಅಳತೆ ನೋಡ್ಕೊಳ್ತೀನಿ ಸರಿ ಇದೆಯೋ ಇಲ್ಲೋ ಅಂತ. ಸ್ವಲ್ಪ ಕಾಲರ್ ದೊಡ್ಡದಿದೆ. ಇವಾಗ ನೋಡಿ ಇಲ್ಲಿ ಒಂಚೂರು ಕಟ್ ಮಾಡ್ಕೊಳ್ತೀನಿ. ಆ ಕಟ್ ಮಾಡಿದ್ರೇ ನಮಗೆ ಕಾಲರ್ ಕ್ಲೀನಾಗಿ ತಿರ್ಗ್ಸೋಕೆ ಬರೋದು. ಇಲ್ಲಿ ಒಳಗಡೆ ನಾನು ದಾರ ಬಿಟ್ಟಿದ್ನಲ್ಲ, ಅದು ಆ ದಾರ ಇಟ್ಕೊಂಡು ಎಳೆದ್ರೆ ಕ್ಲೀನಾಗಿ ಕಾರ್ನರ್ ಪಾಯಿಂಟ್ ಬಂದುಬಿಡತ್ತೆ ನೋಡಿ ಇಲ್ಲಿ. ಇವಾಗ ಇಲ್ಲೊಂಚೂರು ಫೋಲ್ಡ್ ಮಾಡಿ ಇಟ್ಕೊಂಡು ಈ ಕಾಲರ್ನ ಪಾಯಿಂಟ್ನ ಕ್ಲೀನಾಗಿ ತಿರುಗಿಸಿದ್ರೆ ತುದಿ ಬಂದುಬಿಡತ್ತೆ, ಕ್ಲೀನಾಗಿ ಪಾಯಿಂಟ್ ಬಂದುಬಿಡತ್ತೆ. ಇವಾಗ ನೋಡಿ ಕಾಲರ್ನ ಕ್ಲೀನಾಗಿ ತಿರುಗಿಸಿದ್ದೀನಿ. ಇವಾಗ ನೋಡಿರಿ ಈ ಕಾಲರ್ನ ದಾರದಲ್ಲಿ ಎಳೆದ್ರೆ ಕ್ಲೀನಾಗಿ ಪಾಯಿಂಟ್ ಬಂದುಬಿಡತ್ತೆ. ಪಾಯಿಂಟ್ ಬಂದಮೇಲೆ ದಾರನ ಒಂದೆಳೆಯಲ್ಲೇ ಹಾಗೇ ಎಳ್ಕೊಂಡು ಬಂದರೆ ಎಲ್ಲನೂ ಬಂದುಬಿಡತ್ತೆ. ಇವಾಗ ನೋಡಿ ಎರಡೂ ಕಡೆ ಕ್ಲೀನಾಗಿ ಪಾಯಿಂಟ್ ಬಂದಿದೆ. ನೋಡಿ ಕ್ಲೀನಾಗಿ ಪಾಯಿಂಟ್ ಬಂದಿದೆ. ಇವಾಗ ಕಾಲರ್ ಎರಡೂ ಸೈಡ್ ಸರಿ ಇದೆಯಾ ಅಂತ ನೋಡಿಕೊಂಡು ಮಧ್ಯ ಕಚ್ಚು ಹಾಕ್ಕೊಂಡು ಇವಾಗ ಒಂದ್ಸಲ ಚೆಕ್ ಮಾಡ್ಕೊಳ್ತೀನಿ. ಕಾಲರ್ ಮಧ್ಯದಿಂದ ಇದು ಮಧ್ಯದಲ್ಲಿ ಇಟ್ಕೊಂಡು ಸರಿ ಇದೆಯಾ ಅಲ್ವಾ ಅಂತ ಚೆಕ್ ಮಾಡ್ಕೊಳ್ತೀನಿ. ಇವಾಗ ಇದು ಸರಿ ಇದೆ. ಒಂದು ವೇಳೆ ಅಥವಾ ಕಾಲರ್ ಜಾಸ್ತಿ ಆಗಿದ್ದು ಕೆಳಗಡೆ ಶರ್ಟ್ ಬಟ್ ಕಡಿಮೆ ಆಗಿದ್ದರೆ ಕಾಲರ್ನ ಸ್ವಲ್ಪ ಜಾಸ್ತಿ ಸೈಡಲ್ಲಿ ಹಿಡಿದು ಒಳಗಡೆ ಹಾಕಬೇಕು. ಇಲ್ಲ ಮುಂಭಾಗ ಸ್ವಲ್ಪ ಜಾಸ್ತಿ ಇದ್ದರೆ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಇವಾಗ ನೋಡಿ ನಾನು ಒಂದು ಸೈಡ್ ಮಡಚಿ ಹೊಲ್ಕೊಂಡಿದ್ದೀನಿ ಕಾಲರ್ನ. ಅದನ್ನು ಹಾಗೆ ಬಿಟ್ಟು ಇನ್ನೊಂದು ಸೈಡಲ್ಲಿ ನಾನು ಜಾಯಿಂಟ್ ಮಾಡ್ಕೊಂಡು ಹೋಗ್ತೀನಿ. ಜಾಯಿಂಟ್ ಮಾಡಬೇಕಾದ್ರೆ ಶೋಲ್ಡರಲ್ಲಿ ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಕೊಳ್ಬೇಕು. ಸೂಜಿ ಒಳಗಡೆ ಹಾಕಿ ನಿಧಾನಕ್ಕೆ ತಿರುಗಿಸ್ಕೊಂಡ್ರೆ ಮಧ್ಯಭಾಗದಲ್ಲಿ ಸರಿ ಬರಬೇಕು. ಆವಾಗ ಕಾಲರ್ ಸರಿ ಬರುತ್ತೆ. ಎಳಿಬಾರ್ದು, ಕ್ಲೀನಾಗಿ ನಿಧಾನವಾಗಿ ಮಾಡ್ಕೊಂಡು ಹೋಗಬೇಕು. ಈ ಕಡೆಯೂ ಸರಿ ಇದೆ. ಇವಾಗ ನೋಡಿ ಸ್ವಲ್ಪ ಹೆಚ್ಚು ಕಡಿಮೆ 1/4 ಇಂಚ್ ಹೆಚ್ಚು ಕಡಿಮೆ ಬಂದರೆ ಪರವಾಗಿಲ್ಲ, ಅದನ್ನು ಸ್ವಲ್ಪ ಹೇಳ್ಕೊಂಡು ಹೊಲ್ಕೋಬೋದು. ಇವಾಗ ಒಂದು ಸೈಡ್ ಆಯಿತು. ನೆಕ್ಸ್ಟು ಜಾಯಿಂಟ್ ಮಾಡಿ ಈಗ ಹಿಂಭಾಗದಲ್ಲಿ ಹೊಲ್ಕೊಳ್ಳೋದು. ಈಗ ತುದಿಯಲ್ಲೆಲ್ಲ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಈಗ ಸ್ಟಿಚ್ಚಸ್ನೆಲ್ಲ ಒಳಗಡೆ ಹಾಕ್ಕೊಂಡು ಮೇಲ್ಗಡೆಯಿಂದ ನಾವು ಹೊಲ್ಕೊಂಡು ಬರಬೇಕು.
ಈ ಕಚ್ಚಾ ಇರೋದು, ಕಚ್ಚಾ ಅಂದರೆ ಸ್ಟಿಚ್ ಮಾಡಿರೋದೆಲ್ಲ ಒಳಗಡೆ ಹಾಕ್ಕೊಂಡು ಮೇಲ್ಭಾಗದಲ್ಲಿ ಹೇಗೂ ನಾವು ಮಡ್ಚಿ ಹೊಲ್ಕೊಂಡಿದ್ದೀವಲ್ಲ, ಕ್ಲೀನಾಗಿ ಕಾಲರ್ ಎಳ್ಕೊಂಡು ಈ ಕಡೆಯೂ ಕ್ಲೀನಾಗಿ ನೋಡಿಕೊಂಡು ಮೇಲ್ಗಡೆ ಒಂದು ಸ್ಟಿಚ್ ಹಾಕಬೇಕು. ಇದು ಕಾಲರ್ ಫಿನಿಶಿಂಗ್ ಸ್ಟಿಚ್ಚು. ಎಳೆದು ಕ್ಲೀನಾಗಿ ಎರಡೂ ಕಡೆ ಒಂಚೂರು ಸುಕ್ಕು ಬರದಾಗೆ ಕ್ಲೀನಾಗಿ ಹೊಲ್ಕೋಬೇಕು. ಸ್ಟಿಚ್ ಹಾಕಿರೋದು ಒಳಗಡೆ ಹಾಕಬೇಕು, ಈ ಕಡೆ ಕಾಲರ್ನ ಎಳ್ಕೋಬೇಕು, ನಿಧಾನಕ್ಕೆ ಹೊಲ್ಕೊಂಡು ಬರಬೇಕು. ಎಳೆದ್ರೆ ಸುಕ್ಕು ಬಂದ್ಬಿಡುತ್ತೆ, ಎಳಿಬಾರ್ದು, ನಿಧಾನಕ್ಕೆ ಹೊಲ್ಕೊಂಡು ಬರಬೇಕು. ಈಗ ಇದನ್ನು ಕ್ಲೀನಾಗಿ ಒಂದು ಪಾಯಿಂಟ್ ಇರೋದು ಯಾವುದಾದ್ರೂ ಒಂದು ಇದರಲ್ಲಿ ನಾವು ಹೀಗೆ ಹೊಲ್ಕೊಂಡು ಬರಬೇಕು. ಇವಾಗ ಕಾಲರ್ ಅಂಚಿನಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಈಗ ಸ್ಟಿಚ್ ಹಾಕೊಂಡು ಈಗ ಟೈ ಕಲರ್ಗೂ ಒಂದು ಸ್ಟಿಚ್ ಹಾಕೋಬೇಕು, ಮತ್ತು ತುದಿಯಲ್ಲೂ ಒಂದು ಕಾಲು ಇಂಚ್ಗಿಂತ ಕಡಿಮೆ ಅದರಲ್ಲಿ ಇನ್ನೊಂದು ಸ್ಟಿಚ್ ಹಾಕ್ಕೊಂಡು ಕಾಲರ್ ಸುತ್ತಲೂ ಬರಬೇಕು. ಇಷ್ಟೇ ಇದು ಕಾಲರ್ ಸ್ಟಿಚ್ ಮಾಡೋದು. ತುದಿಯಲ್ಲಿ ಕ್ಲೀನಾಗಿ ಫುಲ್ಲು ತುದಿಯಲ್ಲಿ ಹೊಲ್ಕೊಂಡು ಬರಬೇಕು. ಆಯಿತು, ಕಾಲರ್ ಹೊಲಿದಿದ್ದು. ಒಂದ್ಸಲಿ ನೋಡ್ಕೊಳ್ಬೇಕು ಎಲ್ಲನೂ ಕ್ಲೀನಾಗಿ ಸರಿ ಹೋಗಿದೆಯಾ ಅಂತ. ಇದಾದಮೇಲೆ ಇವಾಗ ಒಂದ್ಸಲಿ ಫೋಲ್ಡ್ ಮಾಡಿ ನೋಡ್ಕೋಬೇಕು ಸರಿ ಇದೆಯೋ ಅಂತ. ಇವಾಗ ಸ್ಲೀವ್, ಈ ಸ್ಲೀವನ್ನು ನಾವು ತುದಿಯಲ್ಲಿ ಸೀದಾ ಸೈಡಲ್ಲಿ ನಾವು ಜೋಡಿಸಿಟ್ಕೊಂಡು ತುದಿಯಲ್ಲಿ ಜಾಯಿಂಟ್ ಮಾಡಿ ಹೊಲ್ಕೋಬೇಕು. ಇದು ಯಾಕೆ ಅಂತಂದರೆ ಆಮೇಲೆ ಅದನ್ನು ತಿರುಗಿಸ್ಕೊಂಡು ಉಲ್ಟಾ ಸೈಡಲ್ಲಿ ನಾವು ಒಳಗಡೆಯಿಂದ ಮಡ್ಚಿ ಹೊಲ್ಕೋಬೇಕು. ಅಂದರೆ ಸ್ಟಿಚ್ಚಸ್ಸು ಅದು ಒಳಭಾಗದಲ್ಲಿ ಹೋಗುತ್ತೆ, ಇಲ್ಲಿ ಓವರ್ಲಾಪ್ ಮಾಡಲ್ಲ. ಇಲ್ಲಿ ಈ ರೀತಿ ಶರ್ಟನ್ನು ಈ ರೀತಿಯೇ ಹೊಲಿಯೋದು. ಲೇಡೀಸ್ ಶರ್ಟ್ ಆದ್ದರಿಂದ, ಗರ್ಲ್ಸ್ ಶರ್ಟ್ ಆದ್ದರಿಂದ ಸ್ವಲ್ಪ ಒಳಭಾಗದಲ್ಲಿ ಸ್ವಲ್ಪ ಜಾಸ್ತಿ ಹಿಡಿದು ಶೇಪ್ ಟೈಪಲ್ಲಿ ನಾವು ಹೊಲಿಬೇಕು. ಈಗ ಎರಡೂ ಸೈಡು ನಾನು ಸೈಡ್ ಸ್ಟಿಚ್ ಆಯಿತು. ಇದು ಸ್ಟಿಚ್ಚಸ್ ಒಳಗೋಗುತ್ತೆ, ಸ್ಟಿಚ್ ಕಾಣೋದಿಲ್ಲ. ಶರ್ಟ್ ಹೊಲಿಯೋದು ಈ ರೀತಿ. ಇದಾದಮೇಲೆ ಲೆಂತ್ ಎಷ್ಟಿದೆ ಅಂತ ನೋಡಿಕೊಂಡು ಬಾಟಮ್ನ ಮಡ್ಚಿ ಹೊಲ್ಕೋಬೇಕು. ಇವಾಗ ನೋಡಿ ಆಯ್ತು, ಇವಾಗ ಎರಡೂ ಸೈಡ್ ಆಯಿತು. ಇವಾಗ ಸ್ಲೀವು ಸ್ಟ್ರೈಟಾಗಿ ಬರಬೇಕು ಹೊಲಿದ್ರೆ, ಒಂಚೂರು ಹಿಡಿಬಾರ್ದು, ಹಿಡ್ಕೊಳ್ಳೋ ಥರ ಆಗಬಾರ್ದು, ಅಂದರೆ ಸುಕ್ ಸುಕ್ ಬರಬಾರ್ದು. ನೋಡಿ ಸ್ಟ್ರೈಟ್ ಬರಬೇಕು ಆಮ್ ಸೈಡಲ್ಲಿ. ಇವಾಗ ಆಯಿತು, ಲೆಂತ್ ಎಷ್ಟಿದೆ ಅಷ್ಟು ನೋಡಿಕೊಂಡು ಬಾಟಮ್ ಮಡ್ಚಿ ಹೊಲ್ಕೋಬೇಕು. ಈಗ ಬಾಟಮ್ ಮಡ್ಚಾಗಿದೆ. ಇಲ್ಲಿ ಕಾಜಾ ಸೈಡು ಕಾಜಾ ಮಾಡಿದ್ದೀನಿ, ಬಟನು ಹಾಕಿದ್ದೀನಿ, ಎಲ್ಲ ರೆಡಿಯಾಗಿದೆ.
ಇವಾಗ ನೋಡಿ, ಹೊಲ್ದಾದ್ಮೇಲೆ ಕಾಲರು ಮತ್ತು ತುದಿ ಭಾಗ ಎರಡೂ ಸರಿ ಇದೆಯಾ ನೋಡ್ಕೋಬೇಕು. ಎಲ್ಲ ಎರಡೂ ಸರಿ ಇದೆ. ಬಟನ್ ಆಯಿತು, ಕಾಜ ಆಯಿತು. ನೆಕ್ಸ್ಟ್ ಅಯನ್ ಮಾತ್ರ ಕ್ಲೀನಾಗಿ ಮಾಡಿ ಫಿನಿಶಿಂಗ್ ಮಾಡ್ಕೋಬೇಕು. ಅಯನ್ನೇ ಮೇನು. ಕ್ಲೀನಾಗಿ ಸ್ಲೀವು, ಶೋಲ್ಡರು, ಕಾಲರು ಕ್ಲೀನಾಗಿ ಅಯನ್ ಮಾಡಿ ತಕ್ಕೊಂಡು ಆಯಿತು. ಇವಾಗ ಶರ್ಟ್ ಆಗಿದೆ. ಈ ಶರ್ಟಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.